ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆ ದಿನ ಸೊ ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳನ್ನ ತುಂಬೋದಕ್ಕೆ ಸೊ ಒಂದು ನೋಟಿಫಿಕೇಶನ್ ಅಂತಕ್ಕಂಥದ್ದು ಹೊರಗೆ ಬಂದಿದೆ ಸ್ನೇಹಿತರೆ. ಅದರಲ್ಲಿ ನವೋದಯ ವಿದ್ಯಾಲಯ ಸಮಿತಿಯಲ್ಲಿ ಸೊ ಖಾಲಿ ಇರತಕ್ಕಂಥ ಒಂದು ಕನ್ನಡ ಶಿಕ್ಷಕರ ನೇಮಕಾತಿಯೂ ಕೂಡ ನಡೀತಾ ಇದೆ. ಸೊ ಅವು ಎಷ್ಟು ಪೋಸ್ಟ್ಗಳಿದೆ, ಸೊ ಅದನ್ನು ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಅದ್ರ ಬಗ್ಗೆ ನಾವು ಇಲ್ಲಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ನಾವಿಲ್ಲಿ ನೋಡ್ತಾ ಬಂದಾಗ ಸೊ ಪ್ರಮುಖವಾದಂತಹ ದಿನಾಂಕಗಳು ಸ್ನೇಹಿತರೆ. ಸೊ ಅಪ್ಲಿಕೇಶನ್ ಓಪನ್ ಆಗ್ತಕ್ಕಂಥದ್ದು ಫೋರ್ಟೀನ್ ನವೆಂಬರ್. ಸೊ ಇವತ್ತಿನಿಂದ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಓಪನ್ ಆಗ್ತದೆ. ಸೊ ಅರ್ಜಿಗಳು ಅಂತಿಮ ದಿನಾಂಕ ಬಂದ್ಬಿಟ್ಟು ಫೋರ್ ಡಿಸೆಂಬರ್, ಸೊ ನಾಲ್ಕು ಡಿಸೆಂಬರ್ ಅಂತಿಮವಾದಂಥದ್ದಾಗಿರ್ತದೆ. ಸೊ ನೀವು ಫೀಯನ್ನು ಪೇ ಮಾಡೋದಕ್ಕೆ ಓಪನ್ ಆಗ್ತಕ್ಕಂಥ ಡೇಟು ಫೋರ್ಟೀನ್ತ್ ನವಂಬರ್. ಸೊ ಇವತ್ತಿನಿಂದಲೇ ನೀವು ಫೀಯನ್ನು ಪೇ ಮಾಡ್ಬೋದು. ಸೊ ಕ್ಲೋಸ್ ಆಗ್ತಕ್ಕಂಥದ್ದು ಬಂದ್ಬಿಟ್ಟು ಸೊ ಫೋರ್ ಡಿಸೆಂಬರ್. ಸೊ ಅಂತಿಮವಾದಂತಹ ದಿನಾಂಕದಂದೇ ಫೀ ಪೇಮೆಂಟ್ ಮಾಡೋದಕ್ಕೂ ಕೂಡ ನಿಮಗೆ ಅಂತಿಮವಾದಂತಹ ದಿನಾಂಕ ಇರ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಇಲ್ಲಿ ನಾವು ನೋಡ್ತಾ ಬಂದಾಗ ಯಾವ ಪೋಸ್ಟ್ಗಳು ಅಂತಂದರೆ, so third language, so trained gratuity teachers, so T G T ಅಂತ ಏನು ನಾವು ಕರಿತೀವಲ್ಲ, ಸೊ ಅದು ಎನ್ ವಿ ಎಸ್ ಅಂದರೆ ನವೋದಯ ವಿದ್ಯಾಲಯ ಸಮಿತಿ ಸ್ಕೂಲ್ಗಳಲ್ಲಿ ಖಾಲಿ ಇರ್ತಕ್ಕಂತಹ ಥರ್ಡ್ ಲ್ಯಾಂಗ್ವೇಜ್ ಟೀಚರ್ಸ್ ಅಂತಂದಾಗ ಸೊ ಥರ್ಡ್ ಲ್ಯಾಂಗ್ವೇಜಲ್ಲಿ ಕನ್ನಡ ಅಂತಕ್ಕಂಥದ್ದು ಬರ್ತದೆ ಸ್ನೇಹಿತರೆ. ಸೊ ಟೋಟಲಿ ಎಷ್ಟು ಪೋಸ್ಟ್ಗಳಿದ್ದಾವೆ ಅಂತಂದರೆ ನಲವತ್ತೊಂಬತ್ತು ಹುದ್ದೆಗಳು ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ತಾವಿಲ್ಲಿ ಗಮನಿಸ್ಕೋಬೋದು. ಸೊ ಇಪ್ಪತ್ತೆರಡು ಜನರಲ್ ಕ್ಯಾಟಗರಿಯಲ್ಲಿದೆ, ಅದೇ ರೀತಿ ನಾಲ್ಕು ಇ ಡಬ್ಲ್ಯೂ ಎಸ್ ಇದೆ, ಅದೇ ರೀತಿ ಹದಿಮೂರು ಬಂದಾಗ ಒ ಬಿ ಸಿಯಲ್ಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ನೆಕ್ಸ್ಟು ಎಸ್ ಸಿ ಬಂದಾಗ ಏಳು ಪೋಸ್ಟ್ಗಳಿದೆ, ಅದೇ ರೀತಿ ಎಸ್ ಟಿ ಬಂದಾಗ ಮೂರು ಪೋಸ್ಟ್ಗಳು ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ಟೋಟಲಿ ನಲವತ್ತೊಂಬತ್ತು ಪೋಸ್ಟ್ಗಳು ಇದ್ದಾವೆ. ಸೊ ಹಾಗಾದರೆ ಇದು ಕ್ವಾಲಿಫಿಕೇಷನ್ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಬಿ ಎಡ್ ಆಗಿರಬೇಕಾಗ್ತದೆ, ಓಕೆನಾ. ಸೊ ಬಿ ಎಡ್ ಇಲ್ಲಿ ಕಂಪಲ್ಸರಿ ಆಗಿರ್ತದೆ. ಸೊ ಬಿ ಎಡ್ಡು ಮತ್ತು ಅದೇ ರೀತಿಯಾಗಿ ನೀವು ಸೆಂಟ್ರಲ್ ಟಿ ಇ ಟಿಯನ್ನು ಪಾಸ್ ಮಾಡ್ಕೋಬೇಕು ಸ್ನೇಹಿತರೆ. ಇಲ್ಲಿರ್ತಕ್ಕಂಥ ಇನ್ಸ್ಟ್ರಕ್ಷನನ್ನು ನೀವು ನೋಡ್ಕೋಬೋದು, ನಮ್ಮ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಸೊ ಹಾಕಿದ್ದೀವಿ ನಾವು ಆಲ್ರೆಡಿ. ಈ ಒಂದು ಕಾಲ್ಫಾರ್ಮಿಗೆ ಸಂಬಂಧಪಟ್ಟಂಥ ಒಂದು ಪೂರ್ತಿಯಾದಂತಹ ನೋಟಿಫಿಕೇಷನನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದೀನಿ. ಸೊ telegram Link ನ್ನು ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೀವು ಜಾಯ್ನ್ ಆಗ್ಬೋದು. ಸೊ ಇದಕ್ಕೆ ಬಿ ಬಿ ಎಡ್ ಆಗಿರಬೇಕು. ಜೊತೆಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, qualified in the central teachers eligibility test, so paper two ಅಂತಕ್ಕಂಥದ್ದನ್ನು ನೀವು ಕ್ಲಿಯರ್ ಮಾಡಿರಬೇಕಾಗ್ತದೆ ಸ್ನೇಹಿತರೆ. By Central Board of Secondary Education C B S C ನಡೆಸ್ತಕ್ಕಂಥ ಒಂದು ಸೆಂಟ್ರಲ್ ಟಿ ಇ ಟಿಯನ್ನು ನೀವು ಪಾಸ್ ಆಗಿರಬೇಕಾಗ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಸೊ ನಿಮ್ಗೆ ಗೊತ್ತಿರಲಿ, experience of working in a school for K V S and in a residential school for N V S ಅಂತಕ್ಕಂಥದ್ದು. ಸೊ ಇಲ್ಲಿ ವರ್ಕ್ ಮಾಡಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಅಂತಕ್ಕಂಥದ್ದು ಇರಬೇಕು ಅಂತೇಳಿ ಹೇಳಿದ್ದಾರೆ. ಸೊ ಅರ್ಜಿಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ನಿಮಗಿದು ಗೊತ್ತಾಗ್ತದೆ. ಸೊ ಕಡ್ಡಾಯವಾಗಿ ಎಕ್ಸ್ಪೀರಿಯನ್ಸ್ ಆಗಿರ್ತಕ್ಕಂಥ ಕ್ಯಾಂಡಿಡೇಟ್ ಮಾತ್ರ ಹಾಕಬೇಕನ ಅಥವಾ ಸೊ ಆಗದೇ ಇರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು ಅಂತಕ್ಕಂಥದ್ದು ನೀವು ಅರ್ಜಿ ಹಾಕುವಂಥ ಸಂದರ್ಭದಲ್ಲಿ ಇದು ನಿಮ್ಗೆ ಶೋ ಆಗ್ತದೆ. ಸೊ ಅದನ್ನು ಅಬ್ಸರ್ವ್ ಮಾಡಿರಿ. Next knowledge of computer application. So ನಿಮಗೆ ಸೊ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕಾಗ್ತದೆ. Working knowledge of English and Hindi other regional language ಅಂತಕ್ಕಂಥದ್ದು. ಸೊ ಇದು ಕೂಡ ನೀವು ಅಬ್ಸರ್ವ್ ಮಾಡ್ಕೋಬೇಕು ಸ್ನೇಹಿತರೆ.
ಸೊ ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ಇನ್ಸ್ಟ್ರಕ್ಷನ್ ಇದಾಗ್ತದೆ ಸ್ನೇಹಿತರೆ. So T G T third language ಒಂದು ಟೀಚರ್ ಆಗಬೇಕಾಗಿತ್ತು ಅಂತಂದರೆ ನೀವು ಸೊ ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನೀವು ಕಬ್ ಕಡ್ಡಾಯವಾಗಿ ಒಂದು ಎಲೆಕ್ಟಿವ್ ಸಬ್ಜೆಕ್ಟಾಗಿ ನೀವು ಇವಾಗ ಅಪ್ಲೈ ಮಾಡ್ತಾ ಇದ್ದೀರಲ್ಲ ಕನ್ನಡ, ಸೊ ಅದನ್ನು ಡಿಗ್ರಿಯಲ್ಲಿ ಓದಿರಬೇಕು. ಸೊ ಆರು ಸೆಮಿಸ್ಟರ್ ಆಗಿರ್ಬೋದು ಅಥವಾ ಮೂರು ವರ್ಷ. ಸೊ ಮೂರು ವರ್ಷ ಮೊದಲಿತ್ತು, ಇಯರ್ಲಿ ಓದ್ತಕ್ಕಂಥವ್ರು ಇದ್ದರು, ಇವಾಗ ಸೆಮ್ ವೈಸ್ ಇದೆ. ಸೊ ನೀವು ಆರು ಸೆಮ್ಮಲ್ಲಿ ಅದನ್ನು ಕಡ್ಡಾಯವಾಗಿ ನೀವು ಓದಿರಬೇಕು ಸ್ನೇಹಿತರೆ, ಇಲೆಕ್ಟಿವ್ ಸಬ್ಜೆಕ್ಟಾಗಿ. ಈ ಕನ್ನಡ ಅಂತಕ್ಕಂಥದ್ದು ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತದ, ಆರು ಸಬ್ಜೆಕ್ಟಲ್ಲಿಯೂ ಕೂಡ ನಾವು ಆಪ್ಷನಲ್ ಕನ್ನಡ ಅಂತೇಳಿ ಓದ್ತೀವಿ, ಓಕೆನಾ. ಸೊ ಜಿಯೋಗ್ರಫಿ ಇತ್ತು ಅಂತಂದರೆ ಆರು ಸಬ್ಜೆ ಆರು ಸೆಮ್ಮಲ್ಲಿಯೂ ಕೂಡ ನಾವು ಆಪ್ಷನಲ್ ಜಿಯೋಗ್ರಫಿ ಓದಿರ್ತೀವಿ. ಹಿಸ್ಟ್ರಿ ಅಂತೇಳಿ ಬಂದಾಗ ಆರು ಸಬ್ಜೆಕ್ಟಲ್ಲಿಯೂ ಕೂಡ ನಾವು ಹಿಸ್ಟ್ರಿಯನ್ನು ಆಪ್ಷನಲ್ ಆಗಿ ಓದಿರ್ತೀವಿ. ಈ ರೀತಿಯಾಗಿ ಸೊ ನಿಮ್ಮ ಒಂದು ರೀಜನಲ್ ಲ್ಯಾಂಗ್ವೇಜ್ ಆಲ್ಮೋಸ್ಟ್ ನಮ್ಮ ಕನ್ನಡದವರು, ಸೊ ನೀವು ಕನ್ನಡನ ಆ ಒಂದು ಮೂರು ವರ್ಷ ಅಥವಾ ಆರು ಸೆಮಿಸ್ಟ್ರಲ್ಲಿ ಆಪ್ಷನಲ್ ಸಬ್ಜೆಕ್ಟಾಗಿ ಓದಿರಬೇಕು. ಅಂದರೆ ಮಾತ್ರ ನೀವು ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಇರ್ತೀರಿ ಸ್ನೇಹಿತರೆ, ಓಕೆನಾ. ಸೊ ಆಲ್ಮೋಸ್ಟ್ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಪೂರ್ತಿ ನೋಟಿಫಿಕೇಷನ್ ಬೇಕಾಗಿತ್ತು ಅಂತಂದರೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಿಗೆ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ, ಓಕೆನಾ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.